ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Shaila Aari Work and Tailoring Classes. Last ಕ್ಲಾಸಲ್ಲಿ ನಾನು ನಿಮಗೆ ಡಿಸೈನ್ಸ್ ಬ್ಲೌಸನ್ನು ಕಟ್ಟಿಂಗ್ ಮಾಡೋದನ್ನು ಹೇಳ್ಕೊಟ್ಟಿದ್ದೆ. ಎಲ್ಲರೂ ಕಟ್ಟಿಂಗ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀರಲ್ವಾ? ರೆಡಿ ಮಾಡಿ ಇಟ್ಕೊಂಡು ಯಾಕಿನ್ನ ಸ್ಟಿಚಿಂಗ್ ವೀಡಿಯೋ ಹಾಕಿಲ್ಲ ಅಂತೇಳಿ ವೆಯ್ಟ್ ಮಾಡ್ತಾ ಇದ್ದೀರಾ? ಓಕೆ, ನಾನು ಇವತ್ತಿನ ಕ್ಲಾಸಲ್ಲಿ ನಿಮಗೆ ಆ ಡಿಸೈನ್ ಬ್ಲೌಸ್ ಏನು ಕಟ್ ಮಾಡಿದ್ನಲ್ವ, ಅದರದ ಸ್ಟಿಚಿಂಗ್ ವೀಡಿಯೋವನ್ನು ಹಾಕ್ತಾಯಿದ್ದೀನಿ. ಫ್ರಂಟು ಮತ್ತು ಬ್ಯಾಕಲ್ಲಿ ಏನು ಡಿಸೈನ್ ಇತ್ತಲ್ವ, ಆ ವಿಡಿಯೋವನ್ನು ಹಾಕ್ತಾಯಿದ್ದೀನಿ. ಇದಾದಮೇಲೆ ಹೇಳಿದ್ದೆ, ಲಾಸ್ಟ್ ಕಟ್ಟಿಂಗ್ ಮಾಡೋವಾಗಲೇ ಹೇಳಿದ್ದೆ, ಈ ಡಿಸೈನಿಗೆ ಈ ಸ್ಲೀವ್, ಈ ಬ್ಲೌಸಿಗೆ ಹೈ ಬಫ್ ಸ್ಲೀವ್ ಕೇಳಿದ್ದಾರೆ. ಸ್ಲೀವ್ಸ್ ಕೂಡ ಹೈ ಬಫನ್ನು ಯಾವ ರೀತಿ ಕಟ್ ಮಾಡಬೇಕು ಮತ್ತು ಸ್ಟಿಚ್ ಮಾಡಬೇಕು ಅನ್ನೋದನ್ನು ಸಹ ಹೇಳ್ಕೊಡ್ತೀನಿ ಅಂತ ಹೇಳಿದೆ. ಈ ವಿಡಿಯೋದಲ್ಲಿ ಬ್ಯಾಕು ಡಿಸೈನು ಮತ್ತು ಫ್ರಂಟ್ ಮಾತ್ರ ಹೇಳ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೈ ಬಫನ್ನು ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಮತ್ತು ಕಟ್ಟಿಂಗ್ ಯಾವ ಮಾಡಬೇಕು, ಯಾವ ರೀತಿ ಮಾಡಬೇಕು ಮತ್ತು ಸ್ಟಿಚಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಓಕೆನಾ? ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ರಾ ಕಟ್ಟಿಂಗ್ ಮಾಡಿ ಇಟ್ಕೊಂಡು ಸ್ಟಿಚಿಂಗ್ದ ಹೇಳ್ಕೊಡ್ತಾರೆ ಅಂತ. ಮತ್ತು ಕೆಲವೊಬ್ಬರು ಸ್ಟಿಚಿಂಗ್ ಗೊತ್ತಿರೋ ಅಂಥವ್ರು ಸ್ಟಿಚ್ ಮಾಡೋ ಕೂಡ ಇರ್ಬೋದು. ಓಕೆನಾ? ಸ್ಟಿಚ್ ಮಾಡಿ ಆದಮೇಲೆ ನಿಮಗೆ ಗೊತ್ತಲ್ವಾ, ಕಮೆಂಟ್ ಮಾಡಿ, ಚೆನ್ನಾಗಿ ಬಂತಾ, ಚೆನ್ನಾಗಿ ಬಂದಿಲ್ವಾ, ಇಷ್ಟ ಆಯಿತಾ, ಇಷ್ಟ ಆಗಿಲ್ವಾ ಅಂತೇಳಿ ಕಮೆಂಟ್ ಮಾಡಿ. ನಾನು ನೀವು ಏನೇನು ಕಮೆಂಟ್ ಮಾಡ್ತಾಯಿದ್ದೀರಲ್ವ, ಇಮ್ಮಿಡಿಯೇಟ್ ರಿಪ್ಲೈ ಮಾಡೋಕ್ಕಾಗದೇ ಇರ್ಬೋದು, ಆದರೆ ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡ್ತಾಯಿದ್ದೀನಿ. ನೀವು ಡೌಟ್ ಕೇಳಿದ್ದೀರಲ್ವ, ಅದನ್ನು ಕಮೆಂಟಲ್ಲೂ ಕೂಡ ಆನ್ಸರ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಇವಾಗ ಏನು ಮಾರ್ಕಿಂಗು, ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಮಾಡೋವಾಗ ನೀವು ನಿಮ್ಮ ಕ್ವಶನ್ಸ್ ಏನಿರುತ್ತಲ್ವ, ಆ ಕ್ವಶನ್ಸನ್ನು ಓದಿ ಆನ್ಸರ್ ಹೇಳ್ತಾ ಇದ್ದೀನಿ. ರೀಸನ್ ಇಷ್ಟೇ, ನಿಮಗಿರೋ ಅಂಥ ಕ್ವಶನ್ನು ತುಂಬ ಜನಕ್ಕೆ ಡೌಟ್ ಇರುತ್ತೆ. ಅದು ನಾನು ಅದರ ಆನ್ಸರ್ ಹೇಳಿದಾಗ ಅವರಿಗೂ ಕೂಡ ಆ ಡೌಟು ಕ್ಲಿಯರ್ ಆಗುತ್ತೆ. ಅವರು ಸಹ ಏನು ಡೌಟ್ ಇಟ್ಕೊಂಡು ಅಯ್ಯೋ ನಾನು ಮಾಡಲೋ ಬೇಡವಾ ಅಂತ ಯೋಚನೆ ಮಾಡ್ತಿರ್ತಾರಲ್ವ, ಅವರು ಕೂಡ ಸ್ಟಿಚಿಂಗನ್ನು ಡೌಟ್ ಕ್ಲಿಯರ್ ಆದ ತಕ್ಷಣ ಸ್ಟಿಚಿಂಗನ್ನು ಮಾಡ್ಕೋಬೋದು. ಓಕೆನಾ? ಈ ವಿಡಿಯೋದಲ್ಲಿ ನಾನು ನಿಮಗೆ ಡಿಸೈನ್ಸ್ ಬ್ಲೌಸು ಸ್ಟಿಚಿಂಗ್ ಹೇಳ್ಕೊಡ್ತೀನಿ. ಇದಕ್ಕೂ ಅಷ್ಟೇ ನಾನು ಥ್ರೆಡ್ ಪೈಪಿಂಗನ್ನು ಕೊಡ್ತಾಯಿದ್ದೀನಿ. ಪೈಪಿಂಗನ್ನು ಯಾವ ರೀತಿ ಕೊಡಬೇಕು ಮತ್ತು ಕ್ಯಾನ್ವಾಸನ್ನೆಲ್ಲ ಕಟ್ ಮಾಡ್ಕೊಂಡಿದ್ದಲ್ವ, ಆ ಕ್ಯಾನ್ವಾಸನ್ನು ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು ಮತ್ತು ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸ್ಟಿಚಿಂಗ್ ನೋಡೋಕ್ಕೆ ಮತ್ತು ಕಲ್ತ್ಕೊಳ್ಳೋಕೆ ರೆಡಿ ಇದ್ದೀರಲ್ವ? ನಂಗೆ ಗೊತ್ತು ನೀವು ತುಂಬ ಜನ ರೆಡಿ ಇದ್ದೀರಾ ಅಂತ ಹೇಳಿ. ಜೊತೆಗೆ ನಿಮಗೆ ನೀವು ಕೊಡ್ತಾ ಇರೋ ಪ್ರೀತಿ ಮತ್ತು ಸಪೋರ್ಟ್ಗೆ ನಾನು ನಿಮಗೆ ತುಂಬ thanks ಅಂತ ಹೇಳ್ತೀನಿ. ನಾನು ಇಷ್ಟು ಇಂಟ್ರೆಸ್ಟಲ್ಲಿ ಮತ್ತು ಇಷ್ಟು ಖುಷಿ ಖುಷಿಯಾಗಿ ಪ್ರತಿದಿನ ಎಷ್ಟೇ ಬ್ಯುಸಿಯಾಗಿರಲಿ, ಏನೇ ಕೆಲಸ ಇರಲಿ, ನಿಮಗೆ ಪ್ರತಿದಿನ ಒಂದು ವೀಡಿಯೋ ಹಾಕಲೇಬೇಕು ನಿಮಗೆ ಅಂತ ಹೇಳಿ ಟೈಮ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆಲ್ಲ ಕಾರಣ ಅಷ್ಟೇ, ನೀವು ತೋರಿಸ್ತಾ ಇರೋಂಥ ಪ್ರೀತಿ ಮತ್ತು ನೀವು ನೀಡ್ತಾ ಇರೋಂಥ, ಕೊಡ್ತಾ ಇರೋಂಥ ಸಪೋರ್ಟು. ಅದಕ್ಕೋಸ್ಕರ ನಾನು ಕೂಡ ಪ್ರತಿದಿನ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೀವು ಸಹ ವೀಡಿಯೋ ನೋಡಿ ಟೈಮ್ ವೇಸ್ಟ್ ಮಾಡಬೇಡಿ. ಏನು ನಿಮ್ಮ ಹತ್ರ ಟೈಮ್ ಇದೆಯಲ್ಲ, ಆ ಟೈಮಲ್ಲಿ ಕಟ್ಟಿಂಗು ಮತ್ತು ಸ್ಟಿಚಿಂಗನ್ನು ಪ್ರಾಕ್ಟೀಸ್ ಮಾಡಿ ಏನಾದರೂ ಒಂದು ಕಲ್ತ್ಕೊಳ್ಳಿ. ಓಕೆನಾ? ಈ ವಿಡಿಯೋದಲ್ಲಿ ನಾನು ನಿಮಗೆ ಕಟ್ಟಿಂಗನ್ನು ಆಗಿರೋ ಅಂಥದ್ದನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ. ಓಕೆನಾ? ಬನ್ನಿ ಸ್ಟಿಚಿಂಗನ್ನು ಮಾಡೋಣ. ಓಕೆನಾ?
ಕಾಣಿಸ್ತಾ ಇದೆಯಲ್ಲ? ಇವಾಗ ನಾನು ಮೊದಲು ಥ್ರೆಡ್ ಪೈಪಿಂಗನ್ನು ಕೊಟ್ಕೊತೀನಿ. ಗೊತ್ತಲ್ಲ ನಾನು ಯಾವ ರೀತಿ ಥ್ರೆಡ್ ಪೈಪಿಂಗನ್ನು ಕೊಡ್ತೀನಿ ಅಂತ ಹೇಳಿ ಲಾಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಇನ್ನೊಂದು ಸಲ ಕೂಡ ನೋಡ್ಕೊಳ್ಳಿ. ಮೊದಲು ಲೈನಿಂಗನ್ನು ತಗೊಂಡು ಲೈನಿಂಗಿಗೆ ಥ್ರೆಡ್ ಪೈಪಿಂಗನ್ನು ಕೊಟ್ಬಿಡೋಣ. ಅದಾದಮೇಲೆ ನಾವು ಮಿಕ್ಕಿರೋದು ಸ್ಟಿಚಿಂಗನ್ನು ಮಾಡೋಣ. ಇವಾಗ ಬ್ಯಾಕ್ ಪಾರ್ಟನ್ನು ತೊಗೊತೀನಿ. ಬ್ಯಾಕ್ ಪಾರ್ಟನ್ನು ತೊಗೊಂಡು ಅದಕ್ಕೆ ಪೈಪಿಂಗನ್ನು ಕೊಡ್ತೀನಿ. ಪೈಪಿಂಗು ನಾನು ಇದರಲ್ಲಿ ಲೈಟ್ ಗೋಲ್ಡ್ ಕಲರ್ ಇದೆ. ಲೈಟ್ ಗೋಲ್ಡ್ ಕಲರ್ ಏನು ಮ್ಯಾಚ್ ಆಗುತ್ತಲ್ವ ಆ ಕಲರ್ ಪೈಪಿಂಗನ್ನು ತೊಗೊಂಡಿದ್ದೀನಿ. ಕಾಮನಾಗಿ ನಾವು ಯಾವ ರೀತಿ ಸ್ಟಿಚ್ ಮಾಡ್ತೀವಲ್ವ ಇಲ್ಲಿ ಏನು ನೆಕ್ಕನ್ನು ಕಟ್ ಮಾಡಿದ್ದೀವಲ್ವ ಅಲ್ಲಿಗೆ ರೆಡಿಯಾಗಿ ಬಂದಿರೋಂಥ ಪೈಪಿಂಗನ್ನು ಇಟ್ಕೊಂಡು ಸ್ಟಿಚಿಂಗನ್ನು ಮಾಡ್ಕೊತೀನಿ. ಮೊದಲು ನೀಟಾಗಿ ಪೈಪಿಂಗನ್ನು ಅಟ್ಯಾಚ್ ಮಾಡ್ಕೊಂಬಿಡೋಣ ಲೈನಿಂಗಿಗೆ. ಅದಾದಮೇಲೆ ಬ್ಲೌಸ್ ಪೀಸನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಇವಾಗ ಪೈಪಿಂಗನ್ನು ಕೊಟ್ಕೊತೀನಿ. ಮೊದಲು ಲೈನಿಂಗಿಗೆ ನಿಧಾನವಾಗಿ ಜಾಯಿನ್ ಮಾಡ್ಕೊಂಬಿಡಿ. ರೌಂಡ್ ಶೇಪ್ ಇದ್ದಾಗ ಏನೂ ಪ್ರಾಬ್ಲಮ್ ಇಲ್ಲ. ಈ ಥರ ವಿ ಶೇಪು, you shape ಮತ್ತು ಕರ್ವ್ಸ್ ಎಲ್ಲ ಬಂದಾಗ ಪೈಪಿಂಗನ್ನು ಕಟ್ಟಿಂಗ್ ಮಾಡಿಕೊಂಡು ನೀಟಾಗಿ ಫಿನಿಶಿಂಗನ್ನು ಕೊಟ್ಕೊಳ್ಳಿ. ಇಲ್ಲಾಂದರೆ ಶೇಪ್ ಏನು ನಾವು ಹಾಕಿರ್ತೀವಲ್ವ ನಮ್ಗೆ ಆ ರೀತಿ ಶೇಪು ಪರ್ಫೆಕ್ಟಾಗಿ ಬರೋದಿಲ್ಲ, ಶೇಪ್ ಚೇಂಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನ್ಯಾಚ್ ಕೊಟ್ಟು, ಪೈಪಿಂಗಿಗೆ ನ್ಯಾಚ್ ಕೊಟ್ಟು ನೀಟಾಗಿ ಶೇಪನ್ನು ಕೊಟ್ಕೊಳ್ಳಿ. ಮತ್ತು ನಿಮಗೆ ಹೊಸ್ದಾಗಿ ಡಿಸೈನ್ಸ್ ಮಾಡೋರಾದರೆ ಪೇಪರ್ ಕಟ್ಟಿಂಗನ್ನು ಮಾಡಿ, ಅದಾದಮೇಲೆ ಬಟ್ಟೆ ಕಟ್ಟಿಂಗನ್ನು ಮಾಡಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. ನಿಮಗೆ ಸ್ಟಿಚಿಂಗ್ ಎಲ್ಲ ಗೊತ್ತಿತ್ತು ಅಂದರೆ ತೊಂದರೆ ಇಲ್ಲ, ನೀವು ಡೈರೆಕ್ಟಾಗಿ ಬಟ್ಟೆಗೆ ಕಟ್ಟಿಂಗ್ ಮಾಡಿ ಸ್ಟಿಚಿಂಗನ್ನು ಮಾಡಿ.
ಇವಾಗ ಫ್ರಂಟ್ ಪಾರ್ಟ್ ಏನಿದೆಯಲ್ಲ, ಫ್ರಂಟ್ ಪಾರ್ಟಿಗೆ ನಾನು ನಿಮಗೆ ಕಟ್ಟಿಂಗಲ್ಲೇ ಹೇಳಿದ್ದೆ, ಇಲ್ಲಿ ನಾನು ಶೇಪನ್ನು ಚೇಂಜ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ. ಅದೇ ಶೇಪ್ ಪ್ರಕಾರ ನಾನು ಕಟ್ಟಿಂಗನ್ನು ಮಾಡ್ತೀನಿ. ಕಟ್ಟಿಂಗಲ್ಲ, ಸಾರಿ, ಪೈಪಿಂಗು ಸ್ಟಿಚಿಂಗನ್ನು ಮಾಡ್ತೀನಿ. ಇಲ್ಲೂ ಅಷ್ಟೇ ಈ ಥರ ಕರು ಶೇಪ್ಗಳೆಲ್ಲ ಇದ್ದಾಗ ನ್ಯಾಚ್ ಕೊಟ್ಟು ನೀಟಾಗಿ ಪೈಪಿಂಗನ್ನು ಕೊಟ್ಕೊಳ್ಳಿ ನೀವು, ಓಕೆನಾ? ಹೊಸ್ದಾಗಿ ಕಲಿತಾ ಇರೋರು ಪೈಪಿಂಗನ್ನು ವೇಸ್ಟ್ ಬಟ್ಟೆ ತೊಗೊಂಡು ಪ್ರಾಕ್ಟೀಸ್ ಮಾಡಿ, ಅದಾದಮೇಲೆ ಬ್ಲೌಸಿಗೆ ಕೊಡಿ. ಬೇರೆ ಬೇರೆ ಶೇಪ್ಗಳನ್ನು ಅಷ್ಟೇ, ಲೈನಿಂಗ್ ಪೀಸ್ ಇರುತ್ತಲ್ವ ನಿಮ್ಮ ಹತ್ರ, ಆ ಲೈನಿಂಗ್ ಪೀಸಲ್ಲಿ ಪ್ರಾಕ್ಟೀಸ್ ಮಾಡಿ. ಇಲ್ಲಿ ನಾನು ಫ್ರಂಟನ್ನು ಎರಡು ಸಲ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಸಲ ಕಟ್ ಮಾಡ್ಕೊಂಡಿದ್ದೀನಿ ಅಂದರೆ ಎರಡು ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಎರಡು ಸಲ ಕಟ್ ಮಾಡ್ಕೊಂಡಿಲ್ಲ. ಲಾಸ್ಟ್ ವೀಡಿಯೋದಲ್ಲಿ ನಾನು ಫುಲ್ಲು ಫ್ರಂಟ್ ಎರಡು ಸೈಡು ಸಹ ಒಂದೇ ಅಟ್ಯಾಚ್ ಆಗಿತ್ತು, ಇದರಲ್ಲಿ ಎರಡು ಪೀಸ್ ಆಗಿದೆ. ಕೆಲವೊಂದು ಸಲ ಬಟ್ಟೆ ಕಡಿಮೆ ಹೆಚ್ಚು ಕಡಿಮೆ ಇದ್ದಾಗ ನಾವು ಈ ರೀತಿ ಪೀಸ್ ಮಾಡಿಕೊಂಡೆ ಅಟ್ಯಾಚನ್ನು ಮಾಡ್ಕೋಬೇಕಾಗುತ್ತೆ. ಬಟ್ಟೆ ಯಾವ ರೀತಿ ಇರುತ್ತಲ್ವ ಅದ್ರ ಮೇಲೆ ಅದ್ರ ಪ್ರಕಾರ ನಮ್ಮದು ಕಟ್ಟಿಂಗ್ ಬರುತ್ತೆ, ಓಕೆನಾ? ಜಾಸ್ತಿ ಬಟ್ಟೆ ಇದ್ದರೆ ಅಟ್ಯಾಚ್ ಮಾಡೋದು ಕಡಿಮೆ ಇರುತ್ತೆ, ಕಡಿಮೆ ಬಟ್ಟೆ ಇದ್ದರೆ ಅಲ್ಲಲ್ಲೇ ಪೀಸ್ಗಳನ್ನ ಅಟ್ಯಾಚ್ ಮಾಡಿ ಸ್ಟಿಚಿಂಗನ್ನು ಮಾಡಬೇಕಾಗುತ್ತೆ ನಾವು, ಓಕೆನಾ? ಇವಾಗ ನಾನು ಪೈಪಿಂಗನ್ನು ಕೊಟ್ಕೊಂಡಿದ್ದೀನಿ. ಪೈಪಿಂಗ್ ಕೊಟ್ಕೊಂಡಾದಮೇಲೆ ನೆಕ್ಸ್ಟು ಬ್ಲೌಸ್ ಪೀಸ್ ಏನಿದೆ ಅಲ್ಲ, ಬ್ಲೌಸ್ ಪೀಸನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಕಾಣಿಸ್ತಾ ಇದೆ ಅಲ್ಲ ಎಲ್ರಿಗೂ? ಓಕೆ, ಗೊತ್ತಲ್ಲ, ಸೀದಾ ಇರೋದು ಮೇಲಿದೆ. ಸೀದಾ ಇರೋದು ಮೇಲಿದೆ. ಅದಾದಮೇಲೆ ಲೈನಿಂಗ್ ಪೀಸ್ ಏನಿದೆ ಅಲ್ವಾ, ಲೈನಿಂಗ್ ಪೀಸು ಕೆಳಗಡೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅಟ್ಯಾಚನ್ನು ಮಾಡ್ಕೊತಾ ಬರ್ತೀನಿ. ಮತ್ತು ಹೇಳಿದೆ, ಈ ಬಟ್ಟೆ ತುಂಬ ಜರುಗಾಡುತ್ತೆ ಸ್ವಲ್ಪ ಬನಾರಸ್ ಸ್ಯಾರಿದು. ಅದಕ್ಕೆ ಏನು ಮಾಡ್ತೀನಿ, ನಾನು ಸಹ ನೀಟಾಗಿ ಗುಂಡು ಪಿನ್ನನ್ನು ಹಾಕ್ಕೊತೀನಿ, ಏಕೆಂದರೆ ರಿಂಕಲ್ಸ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಒರಿಜಿನಲ್ಲು ಮತ್ತು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ.
ಎಲ್ಲ ಕಡೆ ನಾನು ಎಕ್ಸ್ಟ್ರಾ ಬಟ್ಟೆ ಅಂತೂ ಕಂಪಲ್ಸರಿ ಕಟ್ ಮಾಡ್ಕೊತೀನಿ. ನೀವು ಅಷ್ಟೇ ಎಕ್ಸ್ಟ್ರಾ ಬಟ್ಟೆ ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚು, ತುಂಬ ಜಾಸ್ತಿ ಬೇಡ. ಈ ಥರ ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಆದಮೇಲೆ ಈ ರೀತಿ ಪೈಪಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ಓಕೆನಾ? ಓಕೆ, ಈ ರೀತಿ ನೀಟಾಗಿ ಅಟ್ಯಾಚನ್ನು ಮಾಡ್ಕೊಂಬಿಡೋಣ. ಇವಾಗ ನಾನು ನೀಟಾಗಿ ಪೈಪಿಂಗನ್ನು ಅಟ್ಯಾಚ್ ಮಾಡ್ತೀನಿ. ಬಟ್ಟೆ ಎಲ್ಲೂ ರಿಂಕಲ್ಸ್ ಬರದೇ ಇರೋ ಥರ ನೀಟಾಗಿ ಅಟ್ಯಾಚ್ ಮಾಡ್ಕೊತೀನಿ. ಪೈಪಿಂಗ್ ಇಲ್ಲಿ ನಾನು ಯು ಶೇಪನ್ನು ತಗೊಂಡಿರೋದ್ರಿಂದ ಆ ಶೇಪು ನಮಗೆ ಕರೆಕ್ಟಾಗಿ ಬರಬೇಕು. ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಯು ಶೇಪ್ ಕೊಟ್ಕೊಂಡಿದ್ದೀನಿ ನಾನು. ಆ ಯು ಶೇಪ್ ಕೊಟ್ಕೊಂಡ್ರ ಹತ್ರ ಕರೆಕ್ಟಾಗಿ ಬರಬೇಕು ನಿಮಗೆ. ಆ ರೀತಿ ನೋಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ಳಿ. ನೀವು ನೀಟಾಗಿ ಪೈಪಿಂಗ್ ಕೊಟ್ಟಿಲ್ಲ ಅಂದರೆ ರಿಂಕಲ್ಸ್ ಬಂದುಬಿಡುತ್ತೆ ಅದು. ಆವಾಗ ನಾವು ಏನೇ ಚೆನ್ನಾಗಿ ಬ್ಲೌಸ್ ಹೊಲಿದ್ರೂ ಅಲ್ಲಲ್ಲೇ ಸುಕ್ಕು ಸುಕ್ಕು ಬಂತು ಅಂದರೆ ಅದು ಫಿನಿಶಿಂಗ್ ಚೆನ್ನಾಗಿ ಬರೋದು ಇಲ್ಲ, ನಮಗೂ ಇಷ್ಟ ಆಗಲ್ಲ, ಕಸ್ಟಮರ್ಗೂ ಸಹ ಇಷ್ಟ ಆಗಲ್ಲ ಅದು. ಇವಾಗ ನಾನಿಲ್ಲಿ ಗುಂಡು ಪಿನ್ ಏನಿದೆ ಅಲ್ಲ ಅದನ್ನು ತೆಗಿತೀನಿ. ಅದಾದಮೇಲೆ ಇಲ್ಲೂ ಅಷ್ಟೇ ನಾನು ಇದನ್ನು ಉಲ್ಟಾ ಮಾಡ್ಕೊತೀನಿ. ಅದಕ್ಕೋಸ್ಕರ ಕೆಳಗಡೆ ಅರ್ಧ ಇಂಚ್ ಗ್ಯಾಪಲ್ಲಿ, ಸಾರಿ, ಉಲ್ಟಾ ಮಾಡಿಕೊಂಡ್ರೆ ಇದು ತೆಗಿಯೋಕ್ಕಾಗಲ್ಲ, ಯಾಕೆಂದರೆ ಡೀಪ್ ಜಾಸ್ತಿ ಇದೆ ಅಲ್ವಾ, ಅದಕ್ಕೋಸ್ಕರ ತೆಗಿಯೋಕ್ಕಾಗಲ್ಲ. ಅದಾದಮೇಲೆ ನಾನು ಇದನ್ನು ಆಮೇಲೆ ಪಟ್ಟಿಯನ್ನು ಕೊಡ್ತೀನಿ. ಯಾಕೆ ಪಟ್ಟಿಯನ್ನು ಕೊಡ್ತೀನಿ ಅಂದರೆ, ಇಲ್ಲಿ ಇವಾಗ ನಾನು ಉಲ್ಟಾ ಮಾಡಿಕೊಂಡೆ ಅಂದರೆ ಅದನ್ನು ಮಧ್ಯದಿಂದ ತೆಗಿಲಿಕ್ಕೆ ಜಾಗ ಇಲ್ಲ. ಡೀಪ್ ನಾನು ತುಂಬ ಜಾಸ್ತಿ ತೊಗೊಂಡಿದ್ದೀನಲ್ವ ಪ್ಯಾಚ್ ಕೊಡಲಿಕ್ಕೆ, ಅದಕ್ಕೋಸ್ಕರ ಜಾಗ ಇಲ್ಲ. ಇಲ್ಲಿ ಸ್ವಲ್ಪ ಹೊಲಿಗೆ ಹಾಕಿದ್ನಲ್ವ, ಆ ಹೊಲಿಗೆಯನ್ನು ಬಿಚ್ಚಿಬಿಡ್ತೀನಿ ನಾನು. ಬಿಚ್ಚಿ ಈ ನೆಕ್ ಪೋರ್ಷನ್ ಏನಿದೆ ಅಲ್ಲ, ಈ ನೆಕ್ ಪೋರ್ಷನನ್ನು ಕಟ್ ಮಾಡಿಕೊಂಡು ಪೈಪಿಂಗನ್ನು ನ್ಯಾಚ್ ಕೊಟ್ಟು ಪೈಪಿಂಗನ್ನು ಈಚೆ ತಕ್ಕೊಳ್ಳೋಣ. ನೆಕ್ ಪೋರ್ಷನ್ ಏನಿದೆ ಅಲ್ಲ ಅದನ್ನು ಕಟ್ಟಿಂಗನ್ನು ಮಾಡ್ಕೊತಾ ಇದ್ದೀನಿ. ಓಕೆನಾ? ಕಟ್ಟಿಂಗ್ ಮಾಡ್ಕೊಂಡಾಯಿತು. ಇದಾದಮೇಲೆ ನಾನಿಲ್ಲಿ ನ್ಯಾಚ್ ಕೊಡ್ತೀನಿ. ಹೇಳಿದ್ನಲ್ವ, ಪ್ರತಿಯೊಬ್ಬರು ಕಂಪಲ್ಸರಿ ನ್ಯಾಚ್ ಕೊಟ್ಕೊಳ್ಳಿ. ಈ ರೀತಿ ಕ್ರಾಸಾಗಿ ಅಲ್ಲಲ್ಲೇ ಕಟ್ಕೊಡೋದಕ್ಕೆ ನಾವು ನ್ಯಾಚ್ ಅಂತ ಹೇಳಿ ಕರಿತೀವಿ.
ಮ್ಯಾಚ್ ಕೊಟ್ಕೊಂಡಾದಮೇಲೆ ಲೈನಿಂಗನ್ನು ಉಲ್ಟಾ ಮಾಡಿದ್ರೆ ನಮಗೆ ಪೈಪಿಂಗು ನೀಟಾಗಿ ಬರುತ್ತೆ. ಕೆಲವೊಬ್ಬರು ಕಮೆಂಟ್ ಮಾಡಿದರೆ, ಅಕ್ಕ ನನಗೆ ಪೈಪಿಂಗು ತುಂಬ ಇಷ್ಟ ಆಯಿತು ಅಂತೇಳಿ. ನಾನಿವಾಗ ಇದಕ್ಕೆ ಮೇಲ್ಗಡೆ ಹೊಲಿಗೆಯನ್ನು ಹಾಕ್ಕೊತೀನಿ. ನೀವು ಹೊಲಿಗೆ ಬೇಡ ಅಂದರೆ ನೀಟಾಗಿ ಐರನನ್ನು ಸಹ ಮಾಡ್ಕೋಬೋದು. ಅಕ್ಕ ನಮಗೆ ಪೈಪಿಂಗ್ ತುಂಬ ಚೆನ್ನಾಗಿ ಬಂತು ಮತ್ತು ಈಸಿಯಾಗಿತ್ತು, ಪೈಪಿಂಗ್ ಕೂಡ ತುಂಬ ಈಸಿ ಆಯಿತು, ನಂಗೆ ತುಂಬ ಇಷ್ಟ ಆಯಿತು ಅಂತೇಳಿ ಮೆಸೇಜನ್ನು ಮಾಡಿದ್ರಿ. ಓಕೆ, ನೀವು ಖುಷಿಯಾಗಿ ಕಲಿತ್ರೆ ನನಗೂ ಕೂಡ ಖುಷಿಯಾಗುತ್ತೆ. ನೀಟಾಗಿ ಈ ರೀತಿ ರಿಂಕಲ್ಸ್ ಬರಬಾರ್ದು, ಅದಕ್ಕೋಸ್ಕರ ಲೈನಿಂಗು ಮತ್ತು ಒರಿಜಿನಲ್ ಪೀಸ್ ಏನಿದೆ ಅಲ್ಲ ಬ್ಲೌಸ್ ಪೀಸು, ಅದನ್ನು ಈ ರೀತಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹೊಲ್ಕೊತಾ ಬನ್ನಿ. ಈ ರೀತಿ ಲೈನಿಂಗನ್ನು ನೀಟಾಗಿ ಜಾಯಿನ್ ಮಾಡ್ಕೊತಾ ಬನ್ನಿ. ಕಾಣಿಸ್ತಾ ಇದೆ ಅಲ್ಲ? ಸ್ವಲ್ಪ ಬ್ಯುಸಿಯಾಗಿದ್ದೀನಿ, ಆದರೂ ಕೂಡ ನಿಮಗೆ ಪ್ರತಿದಿನ ನಾನು ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀರ ಅಂತ ಹೇಳಿ ಅದರಲ್ಲೇ ಟೈಮ್ ಮಾಡ್ಕೊಂಡು ನಾನು ನಿಮಗೆ ವೀಡಿಯೋಸನ್ನು ಹಾಕ್ತಾಯಿದ್ದೀನಿ. ಪೈಪಿಂಗನ್ನು ಜಾಯಿನ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ನಮಗೆ ಪೈಪಿಂಗು ನೀಟಾಗಿ ಬಂದಿದೆ. ನಿಮಗೂ ತುಂಬ ಜನಕ್ಕೆ ಈ ರೀತಿ ಪೈಪಿಂಗ್ ಇಷ್ಟ ಆಗಿದೆ. ಓಕೆನಾ? ಇವಾಗ ಲೈನಿಂಗ್ ಏನಿದೆ ಅಲ್ಲ, ಲೈನಿಂಗನ್ನು ಜಾಯಿನ್ ಮಾಡ್ಕೊತೀನಿ. ನೀಟಾಗಿ ಸುತ್ತಲೂ ಲೈನಿಂಗನ್ನು ನೀಟಾಗಿ ಜಾಯಿನ್ ಮಾಡ್ಕೊಂಬಿಡಿ. ಆಮೇಲೆ ಎಕ್ಸ್ಟ್ರಾ ಇರೋ ಬಟ್ಟೆಯನ್ನು ಕಟಿಂಗ್ ಮಾಡ್ಕೊಳ್ಳೋಣ ನಾವು. ಓಕೆನಾ? ನಾನು ಓಕೆನಾ ಓಕೆ ಅಂದಾಗ ನೀವು ಎಸ್ ಅಂತ ಹೇಳಬೇಕು. ಆವಾಗ ನಿಮಗೂ ಓಕೆ ಮಾತಾಡ್ಕೊತ ಕಲಿತಾ ಇದ್ದೀವಿ ಅನ್ನೋ ಫೀಲ್ ಬರುತ್ತೆ. ಅಟ್ಯಾಚ್ ಮಾಡ್ಕೊಂಡಿದ್ದಾಯಿತು. ಇವಾಗ ಎಕ್ಸ್ಟ್ರಾ ಏನಿದೆ ಅಲ್ಲ ಅದನ್ನು ಕಟ್ ಮಾಡಿ ತೆಗಿತೀನಿ. ಇವಾಗಂತೂ ತುಂಬ ಜನ ಕೇಳೋದು ಪ್ಲೈನ್ ಬ್ಲೌಸಿಗಿಂತ ಡಿಸೈನ್ ಬ್ಲೌಸ್ಗಳನ್ನೇ ಜಾಸ್ತಿ ಕೇಳೋದು. ಅದಕ್ಕೋಸ್ಕರ ನೀವು ಎಲ್ಲ ರೀತಿ ಡಿಸೈನ್ ಬ್ಲೌಸ್ಗಳನ್ನು ಪ್ರಾಕ್ಟೀಸ್ ಮಾಡ್ಕೊತ ಹೋಗಿ. ಪ್ರಾಕ್ಟೀಸ್ ಅಂದರೆ ಮೊದಲೇ ಯಾವ ಥರ ಮಾಡ್ಕೋಬೇಕು ನೀವು, ನಿಮ್ಮದು ಅಥವಾ ಅಮ್ಮಂದು, ಅಕ್ಕ ತಂಗಿಯವ್ರದ್ದು ಅಥವಾ ನಿಮ್ಮ ಫ್ರೆಂಡ್ಸ್ದು ಈ ಥರನೇ ಪ್ರಾಕ್ಟೀಸ್ ಮಾಡಬೇಕು ನೀವು. ನಮಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಓವರ್ ಕಾನ್ಫಿಡೆನ್ಸಿಂದ ಕಸ್ಟಮರ್ ಬ್ಲೌಸನ್ನು ಇಸ್ಕೊಂಡು ಅವ್ರ ಬ್ಲೌಸಿಗೆ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಏನೇ ಟ್ರೈ ಮಾಡ್ತೀರಲ್ವ, ನಿಮ್ಮದು, ನಿಮ್ಮ ಅಕ್ಕಪಕ್ಕ ನಿಮಗೆ ಯಾರು ಪರವಾಗಿಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಅಡ್ಜಸ್ಟ್ ಮಾಡ್ಕೊತೀವಿ ಅಂತಾರಲ್ವ, ಅಂಥವ್ರ ಹತ್ರ ಇಸ್ಕೊಂಡು ನೀವು ಸ್ಟಿಚ್ ಮಾಡಿ ಪ್ರಾಕ್ಟೀಸ್ ಮಾಡಿ. ಅದಾದಮೇಲೆ ಫಿನಿಶಿಂಗ್ ಚೆನ್ನಾಗಿ ಬಂದಾದಮೇಲೆ ಕಸ್ಟಮರ್ ಬ್ಲೌಸನ್ನು ಇಸ್ಕೊಂಡು ನೀವು ಅಟ್ಯಾಚನ್ನು ಹೊಲಿಗೆ ಹೊಲಿದು ಕೊಡಿ, ಓಕೆನಾ? ಇವಾಗ ಇಷ್ಟ ಆಯಿತು. ಇದಾದಮೇಲೆ ನಾನು ಕಾಮನ್ನಾಗಿ ನ್ಯಾಚ್ ಏನು ಮಾರ್ಕ್ ಹಾಕ್ಕೊಂಡಿರ್ತೀವಲ್ವ, ಟಕ್ಸನ್ನು ಕೊಟ್ಬಿಡ್ತೀವಿ. ಟಕ್ಸನ್ನು ಕೊಡೋಣ. ಟಕ್ಸು ಅಗಲ 1 ಇಂಚ್ ಬರಬೇಕು, ಅರ್ಧ ಇಂಚು ಮತ್ತು ಅರ್ಧ ಇಂಚ್ ಬರಬೇಕು. ಟಕ್ಸ್ನ ಉದ್ದ 4ರಿಂದ 4.5 ಇಂಚು ಬರಬೇಕು. ನಾನು ಈ ಬ್ಲೌಸಿಗೆ 4 ಇಂಚನ್ನು ಕೊಟ್ಕೊಂಡಿದ್ದೀನಿ. ಇದಾದಮೇಲೆ ನೆಕ್ಸ್ಟ್ ನಾನು ಇದನ್ನು ಇಟ್ಬಿಟ್ಟು ಇವಾಗ ಏನು ಪ್ಯಾಚಿಗೆ ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಆ ಬಟ್ಟೆಯನ್ನು ತಗೊತೀನಿ. ನೋಡಿ, ಇವಾಗ ಪ್ಯಾಚ್ಗೆ ಯಾವ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ಅಂತ ಹೇಳಿ ತೋರಿಸ್ತೀನಿ. ನಾನಿನ್ನೂ ಸ್ಲೀವ್ಸನ್ನು ಕಟ್ ಮಾಡ್ಕೊಂಡಿಲ್ಲ, ಏಕೆಂದರೆ ನಿಮಗೆ ಕಟ್ಟಿಂಗ್ ವಿಡಿಯೋವನ್ನು ಸಹ ತೋರಿಸ್ಬೇಕಲ್ವ. ಇದನ್ನು ಫಿನಿಶ್ ಆದಮೇಲೆ ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ತೀನಿ. ನನಗೆ ಇಲ್ಲಿ ಇನ್ನೊಂದು ಪೀಸ್ ಬೇಕು ಇದಕ್ಕೆ ಕ್ಯಾನ್ವಾಸ್ ಕೆಳಗಡೆ ಹಾಕಲಿಕ್ಕೆ. ಅದಕ್ಕೋಸ್ಕರ ಈಗ ನೆಕ್ ಹತ್ರ ಏನು ಪೀಸ್ ಕಟ್ ಮಾಡ್ಕೊಂಡಿದ್ದೀನಲ್ವ, ಆ ಪೀಸಿಗೆ ಇನ್ನೂ ಒಂದು ಪೀಸನ್ನು ಸೇರಿಸ್ಕೊಂಡು ನಾನು ರೆಡಿ ಮಾಡ್ಕೊತೀನಿ.
ನೀವು ಲೈನಿಂಗ್ ಪೀಸನ್ನೇ ತೊಗೊಂಡ್ರೆ ಆಗುತ್ತೆ. ಅಥವಾ ಈ ಪೀಸ್ ಇಲ್ಲ ಅಂದರೆ ಬೇರೆ ಯಾವುದಾದ್ರೂ ಲೈನಿಂಗ್ ಪೀಸು ಅಥವಾ ಇದರಲ್ಲೇ ಸ್ವಲ್ಪ ಜಾಸ್ತಿ ತೊಗೊಂಡಿದ್ರು ಲೈನಿಂಗ್ ಪೀಸನ್ನು ನಾನೇನು ಮಾಡ್ತೀನಿ ಅಂದರೆ ಸ್ಲೀವ್ಸು ಫ್ರಂಟು ಬ್ಯಾಕು ಒಟ್ಟಿಗೆ ಕಟ್ ಮಾಡ್ಕೊತೀನಿ. ಆದರೆ ನಿಮ್ಗೆ ತೋರಿಸ್ಬೇಕಲ್ವ ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ಪು, ಅದಕ್ಕೋಸ್ಕರ ಇನ್ನೂ ನಾನು ಏನನ್ನು ಕಟ್ ಮಾಡ್ಕೊಂಡಿಲ್ಲ, ಸ್ಲೀವ್ಸನ್ನು ಕಟ್ ಮಾಡ್ಕೊಂಡಿಲ್ಲ. ಹಂಗಾಗಿ ನನಗಿಲ್ಲಿ ಎಕ್ಸ್ಟ್ರಾ ಪೀಸ್ ಅನ್ನೋದು ಸಿಕ್ಕಿಲ್ಲ. ಈ ರೀತಿ ಒರಿಜಿನಲ್ ಪೀಸ್ ಏನಿದೆಯಲ್ವ, ಒರಿಜಿನಲ್ ಪೀಸನ್ನೇ ಅಟ್ಯಾಚ್ ಮಾಡ್ಕೊತೀನಿ. ಪರವಾಗಿಲ್ಲ, ನಡೆಯುತ್ತೆ ಅಷ್ಟೇ ಅಲ್ವಾ. ಇದಾದಮೇಲೆ ನೆಕ್ಸ್ಟು ನಮಗಿಲ್ಲಿ ಕ್ಯಾನ್ವಾಸ್ ಇದೆ, ಇದು ಒಂದು ಪೀಸ್ ಇದೆ. ಓಕೆನಾ, ಈ ರೀತಿ ಬರುತ್ತೆ. ಇದಾದಮೇಲೆ ನಾನು ಫಸ್ಟ್ ಇಲ್ಲಿ ಎಕ್ಸ್ಟ್ರಾ ಪೀಸ್ ಏನಿದೆ ಅಲ್ಲ, ಇದಕ್ಕೆ ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡ್ಕೊತೀನಿ. ನಾನು ಇದರಲ್ಲಿ ಬ್ಲೌಸ್ ಪೀಸ್ ಏನು ಪೀಸ್ ಇದೆ ಅಲ್ಲ, ಆ ಪೀಸನ್ನೇ ಕೊಟ್ಕೊಂಡಿದ್ದೀನಿ. ನೀವು ಬೇಕಂದರೆ ಲೈನಿಂಗನ್ನು ಸಹ ಕೊಟ್ಕೋಬೋದು. ಮೊದಲು ಅಟ್ಯಾಚ್ ಮಾಡ್ಕೊತೀನಿ, ನೋಡ್ಕೊಳ್ಳಿ ನಿಧಾನವಾಗಿ. ಇದನ್ನು ಯಾವ ರೀತಿ ರೆಡಿ ಮಾಡಬೇಕು ಮತ್ತು ಇದನ್ನು ಯಾವ ರೀತಿ ಬ್ಲೌಸಿಗೆ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ಸಹ ನಾನು ನಿಮಗೆ ತೋರಿಸ್ತೀನಿ. ಓಕೆನಾ? ಲೈನಿಂಗನ್ನು ಅಟ್ಯಾಚ್ ಮಾಡಿಕೊಂಡು ಆಯಿತು. ಅದಾದಮೇಲೆ ನಾನು ನಿಮಗೆ ಇಲ್ಲಿ ಎಕ್ಸ್ಟ್ರಾ ಏನು ಬಟ್ಟೆ ಇದೆ ಅಲ್ವಾ, ಕ್ಯಾನ್ವಾಸು ಕರೆಕ್ಟ್ ಕಟ್ಟಿಂಗ್ ಇದೆ ಅಲ್ಲ, ಅಲ್ಲಿಗೆ ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ಟಿಂಗನ್ನು ಮಾಡ್ಕೊತೀನಿ. ಕಟ್ಟಿಂಗ್ ಮಾಡಿಕೊಂಡು ಇದಕ್ಕೂ ಸಹ ನಾನು ಪೈಪಿಂಗನ್ನು ಕೊಡ್ತೀನಿ. ಪೈಪಿಂಗನ್ನು ನಿಧಾನವಾಗಿ ಕೊಟ್ಕೊತಾ ಬನ್ನಿ. ಬ್ಲೌಸಿಗೆ ಯಾವ ರೀತಿ ಪೈಪಿಂಗ್ ಕೊಡ್ತೀವಲ್ವ ಅದೇ ರೀತಿ ನಿಮಗೆ ಪೈಪಿಂಗ್ ಬೇಡ ಅಂದರೆ ಇಲ್ಲಿ ಲೇಸ್ ಬೇಕಾದ್ರೂ ಕೊಟ್ಕೋಬೋದು ಅಥವಾ ಉಲ್ಟಾ ಮಾಡ್ಬೋದು, ಯಾವ ರೀತಿ ಬೇಕಾದ್ರೂ ಮಾಡ್ಕೋಬೋದು. ಆದರೆ ನಾನಿಲ್ಲಿ ಪೈಪಿಂಗನ್ನೇ ಕೊಡ್ತಾಯಿದ್ದೀನಿ. ಓಕೆನಾ? ಕಾಮನು ಕರುವು ಬರೋ ಪ್ಲೇಸಲ್ಲಿ ನ್ಯಾಚ್ ಕೊಟ್ಟು ಪೈಪಿಂಗನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಪೈಪಿಂಗ್ ಎಲ್ಲ ಪ್ರಾಕ್ಟೀಸ್ ಮಾಡೋರು ಸ್ವಲ್ಪ ನಿಧಾನವಾಗೇ ಪ್ರಾಕ್ಟೀಸ್ ಮಾಡಿ ಕಲೀರಿ. ಒಂದು ಎರಡು ದಿನದಲ್ಲಿ ಅರ್ಜೆಂಟ್ ಮಾಡಿ ಬ್ಲೌಸ್ ಹಾಳು ಮಾಡೋದಕ್ಕಿಂತ ಒಂದು ಎರಡು ದಿನ ಟೈಮ್ ತೊಗೊಳ್ಳಿ. 2 ದಿನ ನಾವು ಟೈಮ್ ತೊಗೊಂಡ್ರೆ ನಮ್ಗೆ ಏನೂ ತೊಂದರೆ ಆಗೋಲ್ಲ. ಅರ್ಜೆಂಟ್ ಮಾಡಿ ಏನೇನೋ ಮಾಡಿ ಬ್ಲೌಸು ಬಟ್ಟೆ ಎಲ್ಲ ವೇಸ್ಟ್ ಮಾಡೋದಕ್ಕಿಂತ ಒಂದೆರಡು ದಿನ ಟೈಮ್ ತೊಗೊಂಡು ಪ್ರಾಕ್ಟೀಸ್ ಮಾಡಿ ಅದಾದಮೇಲೆ ನೀವು ಬ್ಲೌಸಿಗೆ ಸ್ಟಿಚ್ ಮಾಡಿ. ಓಕೆನಾ?
ಇದಾದಮೇಲೆ ನಾನಿಲ್ಲಿ ಏನಿದೆಯಲ್ಲ ಸ್ಯಾರಿ ಪೀಸ್ ಕಟ್ ಮಾಡ್ಕೊಂಡಿದ್ನಲ್ವ, ಸ್ಯಾರಿ ಪೀಸ್ಗೆ ಅಟ್ಯಾಚನ್ನು ಮಾಡ್ಕೊತೀನಿ. ಇಲ್ಲೂ ಅಷ್ಟೇ ಲೈನಿಂಗ್ ಮಾಡಿ ಅಟ್ಯಾಚ್ ಮಾಡಿರೋ ಅಂಥದ್ದು, ಪೈಪಿಂಗ್ ಅಟ್ಯಾಚ್ ಮಾಡಿರೋ ಅಂಥದ್ದು ಕೆಳಗಡೆ ಇದೆ. ಸೇಮು ನಾವು ಬ್ಲೌಸ್ ಪೀಸಿಗೆ ಯಾವ ರೀತಿ ಲೈನಿಂಗ್ ಅಟ್ಯಾಚ್ ಮಾಡ್ತೀವಲ್ವ ಅದೇ ಮೆಥಡು, ಯಾವುದೇ ರೀತಿ ಮೆಥಡ್ ಇದರಲ್ಲಿ ನಿಮಗೆ ಚೇಂಜಸ್ಸು ಇರಲ್ಲ. ಓಕೆನಾ? ನಿಧಾನವಾಗಿ ಪೈಪಿಂಗನ್ನು ಕೊಟ್ಕೊಳ್ಳೋಣ. ಪೈಪಿಂಗನ್ನು ಕೊಟ್ಟು ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನಿದೆ ಅಲ್ಲ ಅದನ್ನು ಕಟ್ ಮಾಡ್ಕೊಂಬಿಡೋಣ. ಈ ಡಿಸೈನನ್ನು ನೀಟಾಗಿ ರೆಡಿ ಮಾಡ್ಕೊಳ್ಳಿ. ನೀಟಾಗಿ ರೆಡಿ ಮಾಡಿಕೊಂಡ್ರೆ ನಮಗೆ ಫಿನಿಶಿಂಗು ಕೂಡ ನೀಟಾಗಿ ಬರುತ್ತೆ. ಓಕೆನಾ? ಇವಾಗ ನ್ಯಾಚನ್ನು ಕಂಪಲ್ಸರಿ ನ್ಯಾಚ್ ಕೊಡಿ. ನ್ಯಾಚನ್ನು ಕೊಟ್ಟು ಉಲ್ಟಾ ಮಾಡಿದ್ರೆ ನಮ್ಮದು ಪೈಪಿಂಗ್ ಈಚೆ ಬರುತ್ತೆ, ಗೊತ್ತಲ್ಲ? ಇದು ಕಾಮನ್ ಮೆಥಡು. ನಾವೇನು ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ವಲ್ಲ ಆ ಶೇಪಿಗೆ ಡಿಸೈನ್ ಬರುತ್ತೆ. ಇದ್ರ ಮೇಲೆ ಕಾಮನ್ ನಾವು ಕಿನಾರೆ ಏನು ಹಾಕ್ತೀವಲ್ಲ ಇದಕ್ಕೂ ಸಹ ಕಿನಾರೆಯನ್ನು ಹಾಕ್ಕೊಳ್ಳೋಣ. ಕಿನಾರೆಯನ್ನು ಹಾಕ್ಕೊಂಡ್ರೆ ಪೈಪಿಂಗು ಕೊಟ್ಟು ನಮಗಿಲ್ಲಿ ಪ್ಯಾಚ್ ರೆಡಿ ಆಯಿತು. ಇದನ್ನು ನಾವು ನೀಟಾಗಿ ಜಾಯಿನ್ ಮಾಡ್ಕೊಳ್ಳೋಣ. ಕ್ಯಾನ್ವಾಸ್ ಪೀಸು, ಲೈನಿಂಗ್ ಪೀಸು ಮತ್ತು ಬ್ಲೌಸ್ ಪೀಸ್ ಎಲ್ಲ ಏನಿದೆ ಅಲ್ಲ ಅದು ನೀಟಾಗಿ ಜಾಯಿನ್ ಮಾಡಿ ಇಟ್ಕೊಳ್ಳೋಣ. ಇವಾಗ ಎಕ್ಸ್ಟ್ರಾ ಬಟ್ಟೆ ಏನಿದೆಯಲ್ಲ ಆ ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡ್ಕೊಂಬಿಡೋಣ. ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡಿ ತೆಗೆದಿದ್ದೀನಿ. ಇವಾಗ ಈ ರೀತಿ ನೀಟಾಗಿ ಬಂದಿದೆ. ಇಲ್ಲಿ ನಾನು ನೋಡಿ ಕಟ್ ಮಾಡಿರೋದು ಇದು ಪೀಸ್ ಏನಿದೆಯಲ್ವ ಇದನ್ನು ಅದೇ ರೀತಿ ಇಟ್ಕೊಂಡಿದ್ದೆ. ಯಾಕೆ ಇಟ್ಕೊಂಡಿದ್ದೆ ಗೊತ್ತಾ? ಇದಕ್ಕೆ ನಾವು ಮಾರ್ಕನ್ನು ಹಾಕ್ಕೋಬೇಕು, ಎಷ್ಟರಲ್ಲಿ ಜಾಯಿನ್ ಮಾಡಬೇಕು ಅಂತ ಹೇಳಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೋಡಿ ಈ ರೀತಿ ಮಾರ್ಕನ್ನು ಹಾಕ್ಕೊಳ್ಳಿ. ಸುತ್ತ ನಾನು ಅರ್ಧ ಇಂಚ್ ಗ್ಯಾಪನ್ನು ಬಿಟ್ಕೊಂಡಿದ್ದೆ. ಅದು ಅರ್ಧ ಇಂಚ್ ಗ್ಯಾಪ್ ನಮ್ಗೆ ಉಳಿಬೇಕು. ಕಾರಣ ಇಷ್ಟೇ, ಅಲ್ಲಿ ನಮ್ಗೆ ಅಟ್ಯಾಚ್ ಮಾಡಿದ ಮೇಲೆ ಬಟ್ಟೆ ಉಳಿಬೇಕು, ಅದಕ್ಕೋಸ್ಕರ ನಾನು ಗ್ಯಾಪನ್ನು ಕೊಟ್ಟೆ ಇಟ್ಕೊಂಡಿದ್ದೆ. ರೆಡಿಯಾಗಿರೋದನ್ನು ತಗೊಳ್ಳೋಣ. ತಗೊಂಡು ನಾನಿಲ್ಲಿ ಮಾರ್ಕ್ ಏನು ಮಾಡಿದ್ದೀನಲ್ವ, ಆ ಮಾರ್ಕಿಗೆ ಲೈನಿಗೆ ಕರೆಕ್ಟಾಗಿ ಚಾಕ್ ಪೀಸಲ್ಲಿ ಮಾರ್ಕ್ ಮಾಡಿಕೊಂಡೆ ಅಲ್ವ, ಆ ಲೈನಿಗೆ ಕರೆಕ್ಟಾಗಿ ಇಟ್ಕೋಬೇಕು ನಾವು. ಓಕೆನಾ? ನೋಡ್ತಾ ಇರ್ಬೋದು. ನೀಟಾಗಿ ಇಟ್ಕೊಂಡು ಫಸ್ಟು ಗುಂಡು ಪಿನ್ನನ್ನು ಹಾಕ್ಕೊಂಡ್ಬಿಡ್ತೀನಿ ನಾನು. ಗುಂಡು ಪಿನ್ನನ್ನು ಹಾಕ್ಕೊಂಡು ಅದಾದಮೇಲೆ ಅಟ್ಯಾಚನ್ನು ಮಾಡ್ಕೊತೀನಿ. ಗುಂಡು ಪಿನ್ ಯಾಕೆ ಹಾಕ್ಕೊತೀವಿ ಅಂದರೆ ಅದು ಆ ಕಡೆ ಈ ಕಡೆ ಜರುಗಾಡಿ ಶೇಪು ಚೇಂಜ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಗುಂಡು ಪಿನ್ನನ್ನು ಹಾಕ್ಕೊಂಡು ಅಟ್ಯಾಚನ್ನು ಮಾಡ್ಕೊಳ್ಳೋಣ. 2 ನಿಮಿಷ ನಿಧಾನಕ್ಕೆ ಮಾಡಿದ್ರೆ ಏನೂ ತೊಂದರೆ ಇಲ್ಲ. ನೀಟಾಗಿ ಫಿನಿಶಿಂಗನ್ನು ಕೊಟ್ಟು ಕೆಲಸವನ್ನು ಮಾಡಿ. ಓಕೆನಾ? ಇದಾದಮೇಲೆ ನಾನಿವಾಗ ಈ ಪೀಸ್ ಏನಿದೆ ಅಲ್ಲ ಇದನ್ನು ಅಟ್ಯಾಚ್ ಮಾಡ್ಕೊತೀನಿ. ಹೀಗೆ ನೀಟಾಗಿ ಹೊಲಿಗೆಯನ್ನು ಹಾಕ್ಕೊತಾ ಬರ್ತೀನಿ ನಾನು. ಪೈಪಿಂಗ್ ಪಕ್ಕದಲ್ಲೇ ಬರಬೇಕು ಹೊಲಿಗೆ, ಪೈಪಿಂಗ್ ಮೇಲೆ ಬರಬಾರ್ದು. ಇಲ್ಲೂ ಅಷ್ಟೇ, ಇಲ್ಲೆಲ್ಲ ನಾನು ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಂಡಿದ್ದೀನಿ. ಅಡ್ಜಸ್ಟ್ಮೆಂಟ್ ಏನಿದೆಯಲ್ಲ ಅದ್ರ ಪ್ರಕಾರನೇ ಹೊಲಿಗೆಯನ್ನು ಹಾಕ್ಕೊತಾ ಬರ್ತೀನಿ. ಓಕೆನಾ? ಈಗ ಇಲ್ಲಿ ನೀಡಲಿದೆ, ಆ ನೀಡಲನ್ನು ತೆಗೆದುಬಿಡೋಣ. ತೆಗೆದು ನಾನು ಹಂಗೆ ಟರ್ನ್ ಮಾಡ್ಕೊತ ಹೊಲಿಗೆಯನ್ನು ಹಾಕ್ತೀನಿ. ನೀವು ಇಲ್ಲಿ ಏನು ಶೇಪ್ ಇದೆಯಲ್ಲ ಈ ಶೇಪಲ್ಲಿ ಕಟ್ಟಿಂಗಲ್ಲಿ ನೀವು ಸ್ವಲ್ಪ ಬೇಕಂದರೆ ಚೇಂಜಸ್ಸನ್ನು ಮಾಡ್ಕೋಬೋದು. ಇಲ್ಲಿ ನಾನು ಯು ಶೇಪ್ ಕೊಟ್ಟಿದ್ದೀನಿ, ನೀವು ಬೇರೆ ಶೇಪನ್ನು ಕೊಟ್ಕೋಬೋದು. ಮತ್ತು ಇಲ್ಲೂ ಅಷ್ಟೇ ವಿ ಶೇಪ್ ಥರ ಸ್ವಲ್ಪ ಲೀಫ್ ಥರ ಬಂದಿದೆ, ಅದನ್ನು ಸಹ ಬೇಕಂದರೆ ನೀವು ಚೇಂಜಸ್ಸನ್ನು ಮಾಡ್ಕೋಬೋದು. ಎಕ್ಸ್ಟ್ರಾ ದಾರ ಏನಿದೆ ಅಲ್ಲ, ದಾರವನ್ನೆಲ್ಲ ಅವಾಗಿಂದ ಅವಾಗೇ ಟ್ರಿಮ್ ಮಾಡ್ಕೊಳ್ಳಿ. ಓಕೆನಾ? ಈ ರೀತಿ ಬ್ಯಾಕು ರೆಡಿ ಆಯಿತು. ಇದಕ್ಕೆ ನಾನು ಕೆಳಗಡೆ ಪಟ್ಟಿ ಕೊಡಬೇಕು, ಡೋರಿ ಲಟ್ಕನ್ನು ಎಲ್ಲದನ್ನು ಸಹ ಮಾಡಬೇಕು. ಇಷ್ಟನ್ನು ರೆಡಿ ಮಾಡಿಟ್ಕೊಳ್ಳಿ. ನಾನು ಇಲ್ಲಿ ಈ ವಿಡಿಯೋದಲ್ಲಿ ನಿಮಗೆ ಫ್ರಂಟನ್ನು ಏನು ತೋರಿಸಲ್ಲ. ಯಾಕೆ ಅಂದರೆ ಫ್ರಂಟ್ ಯಾಕೆ ತೋರಿಸಲ್ಲ ಅಂದರೆ ನಿಮಗೆ ಗೊತ್ತಿದೆ. ಈ ಡಿಸೈನನ್ನು ರೆಡಿ ಮಾಡ್ಕೊಳ್ಳಿ. ನಾನು ಬ್ಯಾಕು ಮತ್ತು ಫ್ರಂಟು ರೆಡಿ ಆದಮೇಲೆ ನಿಮಗೆ high puff neck sleeve, sorry high puff ಸ್ಲೀವನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು ಮತ್ತು ಸ್ಟಿಚಿಂಗ್ ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ. ಓಕೆನಾ? ಇದಕ್ಕೆ ನೀವು ಬೇಕಂದರೆ ಇಲ್ಲಿ ಏನಾದರೂ ಪ್ಯಾಚ್ ಡಿಸೈನ್ಸನ್ನು ಬ್ಲೂ ಕಲರಲ್ಲಿ ಕೊಡ್ಬೋದು. ನಾನು ಸಹ ಇಲ್ಲಿ ಒಂದು ಡಿಸೈನನ್ನು ಕೊಡ್ತೀನಿ. ಅದಾದಮೇಲೆ ಆ ಡಿಸೈನನ್ನು ಯಾವ ರೀತಿ ಕೊಡೋದು ಅಂತ ಹೇಳಿ ಆಮೇಲೆ ನಾನು ನಿಮಗೆ ತೋರಿಸ್ತೀನಿ. ಓಕೆನಾ? ಡಿಸೈನ್ ಬೇಕಾದರೂ ಕೊಡ್ಬೋದು, ಬೇಡ ಅಂದರೆ ನೀವು ಇದೇ ಥರ ಬೇಕಾದ್ರೂ ಬಿಟ್ಕೋಬೋದು. ಓಕೆನಾ? ನಿಮಗೆ ಕಸ್ಟಮರ್ ಹೆಂಗೆ ಕೇಳಿರ್ತಾರೋ ಆ ರೀತಿ ಮಾಡಿಕೊಡಿ ನಿಮಗೆ, ಅಥವಾ ನೀವು ಹೊಲ್ಕೊಳ್ಳೋದಾದ್ರೆ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಹೊಲ್ಕೊಳ್ಳಿ. ಇಲ್ಲಿ ನಾನಿಲ್ಲ ಪಟ್ಟಿಯನ್ನು ಸಹ ಕೊಟ್ಕೋಬೇಕು. ಇದು ಪಟ್ಟಿಯನ್ನು ಎಲ್ಲ ಕೊಟ್ಟು ಅದಾದಮೇಲೆ ನಾನು ನಿಮಗೆ ಫ್ರಂಟು ಬ್ಯಾಕು ಎಲ್ಲ ಕಂಪ್ಲೀಟ್ ಮಾಡಿ ಆಮೇಲೆ ಸ್ಲೀವ್ಸ್ ಕಟ್ಟಿಂಗ್ ವೀಡಿಯೋವನ್ನು ಹಾಕ್ತೀನಿ, ಓಕೆನಾ? ಸ್ಲೀವ್ಸ್ದು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವೀಡಿಯೋ ಒಂದೇ ವಿಡಿಯೋದಲ್ಲಿ ಬರುತ್ತೆ, ಓಕೆನಾ? ನೋಡಿ ಮನೆಯಲ್ಲೇ ಪ್ರಾಕ್ಟೀಸ್ ಮಾಡಿ, ಓಕೆನಾ? Thank you.